ಓಕೆ, ಇವಾಗ ಒಂದು ಇದರಲ್ಲಿ ಇನ್ಸ್ಟಾದಲ್ಲಿ ಹಂಡ್ರೆಡ್ ಕೆ ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ. ತುಂಬ ಖುಷಿ ನನಗೆ, ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಅದೊಂದು ಕಂಪ್ಲೀಟ್ ಆಗುತ್ತೆ. ತುಂಬ ಕಷ್ಟ ಆಯಿತು ಮಾತ್ರ ಫಾಲೋವರ್ಸ್ ಇನ್ಸ್ಟಾದಲ್ಲಿ ಗೇನ್ ಮಾಡಲಿಕ್ಕೆ. Thank you so much, ಇಷ್ಟು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ. ಎಲ್ಲ ವೀಡಿಯೋಸ್ಗೆ ತುಂಬ ತುಂಬ ಲೈಕ್ಸ್, ತುಂಬ ತುಂಬ ವ್ಯೂಸ್ ಕೊಟ್ಟಿದ್ದೀರಾ. Thank you so much. Insta ನನಗೋಸ್ಕರ ನಾನು ಮಾಡಿದ್ದು ಅಂದರೆ, ಈಗ ವ್ಲಾಗ್ ನಾನು ಫ್ಯಾಮಿಲಿ ಎಲ್ಲ ತೋರಿಸ್ತೀನಿ, ಅಥವಾ ರೆಸಿಪಿಯಲ್ಲಿ ನಾನು ನನ್ನ ಕುಕ್ಕಿಂಗ್ ಟ್ಯಾಲೆಂಟ್ ತೋರಿಸ್ತೀನಿ. ಹಾಗೆ ನನಗೆ ಡ್ಯಾನ್ಸ್ ಅಥವಾ ಫ್ಯಾಮಿಲಿಯೊಂದಿಗೆ ಬೇರೆ ರೀತಿ ಟೈಮ್ ಸ್ಪೆಂಡ್ ಮಾಡೋದು, ಗೇಮ್ಸು, ಫ್ಯಾಷನ್ ಇಂಥದ್ದೆಲ್ಲ ನನಗೆ ತುಂಬ ಇಷ್ಟ, ಡ್ರಾಮಾ ಆ ರೀತಿ ಎಲ್ಲ. ಅದನ್ನು ನಾನು ಇನ್ಸ್ಟಾದಲ್ಲಿ ಇದು ಮಾಡ್ತಾ ಇದ್ದೀನಿ. ನನ್ನ ಡ್ರೀಮನ್ನು ನಾನು ಅದರಲ್ಲಿ ಫುಲ್ಫಿಲ್ ಮಾಡ್ತಾ ಇದ್ದೀನಿ. ತುಂಬ ಇಷ್ಟ ನನಗೆ ಡ್ಯಾನ್ಸ್ ಮಾಡೋದಂದರೆ. ಡ್ಯಾನ್ಸ್ ಸರಿಯಾಗಿ ಬರಲ್ಲ, ಆದರೆ ಇಷ್ಟ ಕಲಿಯುವುದು, ಅದನ್ನು ಮಾಡೋದು. ಅದನ್ನು ನಾನು ನನ್ನ ಟ್ಯಾಲೆಂಟನ್ನು ಅದರಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಅದರಲ್ಲಿ ನೀವು ನನಗೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ಸುಮಾರು ಜನ ಏನೇನೋ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ, ಆದರೆ ನಾನು ಅದನ್ನೆಲ್ಲ ಯಾವುದು ತಲೆ ಕೆಡಿಸ್ ಕೆಡಿಸ್ಕೊಳ್ಳಿಲ್ಲ. ಇಷ್ಟು ದಪ್ಪ ಎಂತ ನೀವು ಈ ಪ್ರಾಯದಲ್ಲೂ ಡುಮ್ಮಿ ಡಮ್ಮಿ ಎಲ್ಲ ಹೇಳಿ ಆಗಿದೆ. ಆದರೂ ನಾನು ಏನು ಹೇಗೆ ಇದ್ದೀನಿ ಹಾಗೇನೆ ಇದ್ದೀನಿ. ಹಾಗಾಗಿ ನನಗೆ ತುಂಬ ಇಷ್ಟ ಡ್ಯಾನ್ಸ್ ಮಾಡೋದು, ಅಥವಾ ಏನಾದರೂ ರೊಮ್ಯಾನ್ಸ್ ಮಾಡೋದಿರಲಿ, ಅಥವಾ ಇನ್ನು ಮಕ್ಕಳೊಂದಿಗೆ ಇದು ಮಾಡೋದು ನನಗಿಷ್ಟ. ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ನನಗೆ ಯಾರ್ದು ಏನು ಹೆದರಿಕೆ ಇಲ್ಲ. ಆದರೆ ನೀವು ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. Thank you, thank you. ಈಗ ಸ್ವಲ್ಪ ಹೊತ್ತಲ್ಲೇ ಆಗುತ್ತೆ. ಎಷ್ಟಾಯಿತು? ನಾಲ್ಕು ಫಾಲೋವರ್ಸ್ ಆಗಬೇಕು ಇನ್ನು ಅಷ್ಟೇ. Okay, finally hundred K finish. Thank you, thank you.
Okay, ನಾವು ಇವಾಗ ಹೊರಗೆ ಹೋಗಿ ಬರುದು ಅಂತ ನಾಳೆ ಸರ್ ಕರೆದಿದ್ದಾರೆ ಅಂತ ಅಮ್ಮನಿಗೆ ಕೂಡ ಕರೆದಿದ್ದರು. ಆದರೆ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದಕ್ಕೆ ನಾವು ಹೋಗಿ ರೆಕಾರ್ಡ್ ಮಾಡಿ ಬರೋದು ಅಂತ ಹೋಗಿದ್ದು. ಆಯಿತು, ಮತ್ತೆ ಬರ್ತೀನಿ.
ಬಾಯ್.
ಬಾಯ್.
Their necks. This portion goes on their necks and make the soil soft.
ಇದು ಆಟಿ ಅಮಾವಾಸ್ಯೆಗೆ ಎಲ್ಲರೂ ಕುಡಿತಾರೆ, ಕುಡಿದರೆ ಒಳ್ಳೆಯದು. ಕಹಿ ಕಹಿ ಮದ್ದು. ಹೊಟ್ಟೆ ಒಳಗೆ ಹುಳ ಹುಳ ಎಲ್ಲ ಇದ್ದರೆ ಇದೆಲ್ಲ ಇದರಲ್ಲಿ ಹೋಗ್ತದೆ. ಇದನ್ನು ಪುಡಿ ಮಾಡಿ ಮಿಕ್ಸಿಯಲ್ಲಿ ಕಡೆಯುವುದು. ಇದಕ್ಕೆ ಒಳ್ಳೆ ಮೆಣಸು ಮತ್ತು ಇದು ಎಂಥದು ಬೆಳ್ಳುಳ್ಳಿ ಎಲ್ಲ ಹಾಕಲಿಕ್ಕೆ ಉಂಟು.
ನೋಡಿ, ಇದು ಒಳ್ಳೆ ಪೇಸ್ಟ್ ಆಯಿತು.
ಹೆಂಗರು ನಂಗೆ ಲೊಸುನು
ಇನ್ನು ಇದಕ್ಕೆ ನೀರು ಹಾಕಿ ತೆಳು ಮಾಡಿ ಅದನ್ನು ಸೋಸಿಸಿ ಗಾಳಿಸಬೇಕು. ಗಾಳಿಸಿ ಮತ್ತೆ ಕುಡಿಯುವುದು. ಮತ್ತು ಕೆಲವರು ಮಾಡ್ತಾರೆ ತೆಂಗಿನಕಾಯಿ ಇದು ಎಂತ ಇದು ಗಂಜಿ ಗಂಜಿ ಮಾಡ್ತಾರೆ, ಬೇರೆ ಬೇರೆ ವಿಧದಲ್ಲಿ ಮಾಡ್ತಾರೆ.
ಗಂಜಿ ಗಂಜಿ ಮಾಡ್ತಾರೆ. ತೆಂಗಿನಕಾಯಿ ಬೆಲ್ಲ ಹಾಕಿ ಗಂಜಿ ಮಾಡ್ತಾರೆ.
ಇದು ಕಳೆದ ವರ್ಷ ನಾವು ಅಲ್ಲಿ ಮಂಕಿ ಸ್ಟ್ಯಾಂಡಲ್ಲಿ ಇದ್ದೆವು. ಅಲ್ಲಿ ನಮ್ಮ ನೇಬರು ನಮಗೆ ಗಂಜಿ ಮಾಡಿ ಕೊಟ್ಟಿದ್ದರು.
ಓಕೆ, ಇವತ್ತು ಆಟಿ ಅಮಾವಾಸ್ಯೆ. ನಮ್ಮ ತುಳುನಾಡಲ್ಲೆಲ್ಲ ನಾವು ಆಟಿ ಅಮಾವಾಸ್ಯೆ ದಿನ ಎಲ್ಲರೂ ಕಷಾಯ ಕುಡಿತೀವಿ. ಒಂದು ನಿಮಗೆ ಗೊತ್ತಿರ್ಬೋದು, ಇದಕ್ಕಿಂತ ಮೊದಲು ಕೂಡ ನಾನು ತೋರಿಸಿದ್ದೀನಿ. ಹಾಗೂ ಇವಾಗೆಲ್ಲ ಎಂತ ಗೊತ್ತುಂಟ, ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಆಗಿದೆ, ಎಲ್ಲನೂ ಶೇರ್ ಆಗ್ತಾ ಇರುತ್ತೆ. ಹಾಗೆ ಎಲ್ಲರಿಗೂ ಈಗ ಯಾವ ಯಾವ ಊರಲ್ಲಿ ಏನೇನಾಗುತ್ತೆ, ಏನೇನು ಸ್ಪೆಷಲ್ ಇದೆ ಎಲ್ಲ ಗೊತ್ತಿರುತ್ತೆ. ಈಗ ನಮ್ಮ ಆಚೆ ಇದು ಕೈ ಕಹಿ ಕಷಾಯವನ್ನು ಕುಡಿತಾರೆ. ಇದರದ್ದು ತುಂಬ ಕೆಲವು ಒಬ್ಬೊಬ್ಬರು ಒಂದೊಂದು ರೀತಿಯ ಕಥೆಯನ್ನು ಹೇಳ್ತಾರೆ. ಹಾಗೆ ಹಲವು ಕತೆ ಇದೆ. ನಾವು ಕುಡಿಯುವುದು ಯಾವುದಕ್ಕೆ? ಹೆಲ್ತಿಗೆ. ವರ್ಷಕ್ಕೆ ಒಮ್ಮೆ ಆದರೂ ನಮ್ಮ ಬಾಡಿಗೆ ಕಹಿ ಹೋಗಬೇಕು. ನಾವು ತುಂಬ ಅದು ಇದೆಲ್ಲ ತಿಂತಾ ಇದು ಮಾಡ್ತೀವಿ. ವರ್ಷಕ್ಕೊಂದಾದರೂ ನಮ್ಮ ಬಾಡಿಗೆ ಕಹಿ ಹೋಗ್ಬೇಕಂತ ನಮ್ಮ ಹಿರಿಯರು ಮಾಡಿರ್ತಾರೆ ಇದನ್ನು. ಹಾಗಾಗಿ ನಾವು ಅದನ್ನೇ ಪಾಲಿಸ್ತಾ ಇದ್ದೀವಿ. ಮಕ್ಕಳು ಮುಖ ಎಲ್ಲ ಮಾಡಿ ನಿಂತಿದ್ದಾರೆ. ಅದೇ ಈಗ ಐಸ್ ಕ್ರೀಮ್ ನಾನು ಇಲ್ಲಿ ಇದು ಮಾಡ್ತಾ ಇದ್ದಿದ್ರೆ ಎಲ್ಲರೂ ಇಲ್ಲಿ ಬೀಳ್ತಾ ಇದ್ರು ಕಾಗೆ ಹಾಗೆ. ಇವಾಗ ಒಬ್ಬೊಬ್ರು ಒಂದೊಂದು ಕಡೆ ಇದ್ದಾರೆ. ಅಂದರೆ ಏನು ಅವರಿಗೆ ಬೇರೆ ದಾರಿ ಇಲ್ಲ, ಅವ್ರು ಕುಡಿಲೇಬೇಕು. ಅದರೊಂದಿಗೆ ಒಂದು ತುಂಡು ಓಲೆ ಬೆಲ್ಲ, ಸಣ್ಣ ತುಂಡು ಇದು ಕುಡಿದು ಆಯಿತು.
ಒಳ್ಳೆ
ಬನ್ನಿ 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 ಮಕ್ಕಳೇ ಮಕ್ಕಳೇ, ರೆಡಿಯಾ?
ರೆಡಿ?
ಎಲ್ಲಿದ್ದಾರೆ ಇವರು? ಇವರನ್ನು ನೋಡ್ಬೇಕು ಹಿಂದ್ಗಡೆ. Ready
ಹಾಗೆ window.
ready ready steady go.
ರಾಯ್ನಿಂದ ಇಲ್ಲಿ ಉಂಟು.
You
ಗುಟುಕು ತುಕ ಬೊರೆ ಗೊತ್ತಾ ನಿಕ್ಕಿ ಗುಟುಕ್ಕರ್ ಫುಲ್ಲು ಫುಲ್ಲು ಗುಟುಕರು ಗುಟ್ ಗುಟ್.
Piye? Yeah.
ಹಾ.
ಬಾ.
ಸಾಕು ಸಾಕು.
ಹುಷಾರ್. ಆಮಿ ಬರೋ ಸೊರದಲ್ಲಿ ನಿತ್ತ. Yes Roy, strong boy.
Good morning ಎಲ್ಲರಿಗೂ. ಇವತ್ತು ನಾವು ಬೆಳಿಗ್ಗೆ ಬೆಳಿಗ್ಗೆ ಉಡುಪಿ ಹೋಗ್ತಾ ಇದ್ದೀವಿ. ಅದಕ್ಕೆ ಅಮ್ಮ ಸ್ವಲ್ಪ ಮೇಕಪ್ ಮಾಡ್ತಾಯಿದ್ದಾರೆ
ಸುಮ್ಮನೆ.
ಉಡುಪಿ ಹೋಗಲಿಕ್ಕೆ. ಸುವರ್ ಸಿಂಗ್ ರಾಥೋಡ್ ಬಂದ. ಮಲೈಕುಮ್ ಅಸ್ಸಲಾಂ.
ಅದು ಒಳಗಡೆದ್ದು ಕನ್ನಡಿ ಎಲ್ಲ ಇದಾಗಿದೆ, ಮಿಸ್ಟ್ ಬಂದಂಗೆ ಆಗಿದೆ, ಕಾಣುದಿಲ್ಲ ಅದರಲ್ಲಿ ಏನು ಕೂಡ. ಅದಕ್ಕೆ ಇಲ್ಲಿ ಬಂದಿತ್ತು.
ಅದು ಯಾರು?
ಬ್ರೇಕ್ಫಾಸ್ಟ್ ಮಾಡಿದ್ರಾ?
ಹ್ಮ್.
ಮಾಡಿ ಮಾಡಿ.
ಬೇಗ ಬೇಗ ಮಾಡಿ ಮಕ್ಕಳೇ, ಜೋಕುಲೆ, ಒಡಿಲರೆ,
ಹಾಗೂ ಮಕ್ಕಳೇ.
ಬೇಗ ಬೇಗ ಬ್ರೇಕ್ಫಾಸ್ಟನ್ನು ಮಾಡಿ. ಮತ್ತೆ ನಮಗೆ ನಮ್ಮ
ಆಯ್ತು ಮಾರ್ರೆ, ಮಾಡುವ. ನೀ ಮಾಡು, ನೀ ಮಾಡುದಿಲ್ವಾ?
ನಂದಾಯಿತು
ಇಲ್ಲ ಚೂರು.
ಯಾವಾಗ?
ಬೆಳಿಗ್ಗೆ.
ಫೇಸ್ಬುಕ್ ವತಿಯಿಂದ.
ಹೆಸರು ಕಾಳು ಉಕ್ಕರಿ ತಿಂದು ಹೋಗುದು.
ಎಲ್ಲೋ ಹೋಗ್ತಿದ್ದೀವಿ ಈಗ ನಾವು.
ಎಲ್ಲಿ ಅಂತ ಗೊತ್ತಿಲ್ಲ, ಸರ್ಪ್ರೈಸ್ ಅಂತೆ. ಉಡುಪಿ ಉಡುಪಿ ಅಂತ ಗೊತ್ತುಂಟು.
ಸರ್ಪ್ರೈಸ್. ಹಾ, ಉಡುಪಿ ಗೊತ್ತುಂಟಲ್ಲ.
ಆ, ಅಲ್ಲಿ ಎಲ್ಲಿ ಏನು ಮಾಡ್ಲಿಕ್ಕೆ ಗೊತ್ತಿಲ್ಲ. ಒಂದು ರೀಲ್ ಮಾಡ್ಲಿಕ್ಕೆ ಉಂಟು, ಎರಡು ಮೂರು ನಾಲ್ಕೈದು ಆರು
ಎರಡು
ಎಂತ ಇದದು?
ಅಷ್ಟೇ.
ಅಷ್ಟೇ, ಎರಡು.
ಎರಡು ಮೂರು ನಾಲ್ಕು ಐದು ಆರು.
ಎರಡು ರೀಲ್ ಅಷ್ಟೇ.
ಮಾಡುದಪ್ಪ. ಇವತ್ತು ಹಂಡ್ರೆಡ್ ಕೆ ಆಯ್ತಲ್ಲ ನಿನ್ನೆ, ಆ ಖುಷಿಯಲ್ಲಿ ಇವತ್ತು ಜಾಲಿ ಮಾಡುದು.
ಹಾ, ಅದಕ್ಕೆ ಈಗ ನಿಮ್ಗೆ ಹೊರಗಡೆ ಕರ್ಕೊಂಡು ಹೋಗುದು.
ಹಾ
ನಿನ್ನೆ ಹಂಡ್ರೆಡ್ ಕೆ ಆಯ್ತು ಅಂತ ಹೇಳಿ ಒಂದ್ ರೌಂಡ್ ಹೇಳ್ತೀಯಲ್ಲ, ಲಾಂಗ್ ಡ್ರೈವ್
ರೀಲ್ ಮಾಡೋದು.
ಹಾ, ಲಾಂಗ್ ಡ್ರೈವ್ ಇವತ್ತು.
ಹೋಗೋಣ ಅದಕ್ಕೆ. ಮತ್ತೆ ಏನು ತಿನ್ಲಿಕ್ಕೆಲ್ಲ ಏನು ಸಿಗುದಿಲ್ಲ.
ಹಾ,
ರೆಡ್ಡಿಸ್.
ಅದು ಕಾಂಪ್ಲಿಮೆಂಟ್ರಿ ಅಲ್ಲ.
ಅಮ್ಮ ಮಾವಿನ ಸಾರು ಮಾಡಿದ್ದಾರೆ ಮನೆಯಲ್ಲಿ, ಊಟ ಮಾಡ್ಲಿಕ್ಕೆ ಕರೆದಿದ್ದಾರೆ.
ಬೇಡ, ಮೂರು ಗಂಟೆಗೆ ಹೋಗಿ ಊಟ ಮಾಡುದು.
ಹ್ಮ್
ಅದರ ಮೊದಲು.
ಮತ್ತೆ ಇನ್ನೆಂತ, ಅದೇ ಉಡುಪಿ ಹೋಗುದು ಬರುದು ಅಷ್ಟೇ.
ಹ್ಮ್.
ಕ್ಲೋಸ್. ಬಾ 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 ಬಾ.
ಓಕೆ, ಈಗ ಇದು ತಗೊಂಡಾಯ್ತು, ರಾಯ್ದು ಬಾಕ್ಸ್, ರಾಯ್ದು ಬಾಕ್ಸ್ ಅದು.
ಬಾಕ್ಸ್.
ಈಗ ಊಟ ಮಾಡ್ಲಿಕ್ಕೆ ಹುಡುಕ್ತಾ ಇದ್ದೀವಿ, ಎಲ್ಲಾದ್ರೂ ಒಳ್ಳೇದು ಇದ್ರೆ ಊಟ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ವಿ,
ಇದ್ರೆ ಹೇಳಿ ಕಾಲ್ ಮಾಡಿ ಒಟ್ಟು.
ನೋಡ್ತಾ ಇದ್ದೀವಿ. ಓಕೆ, ಎಲ್ಲರಿಗೂ ಕೂಡ ಹಸಿವಾಗಿತ್ತು, ಹಾಗೆ ಊಟ ಮಾಡಿನೇ ಹೋಗೋಣ ಅಂತ ಹೇಳಿ ಇವಾಗ ಕೂತ್ಕೊಂಡಿದ್ವಿ. ಎಲ್ಲರೂ ಬಿರಿಯಾನಿ ತಗೊಂಡ್ವಿ, ಚೆನ್ನಾಗಿತ್ತು ಬಿರಿಯಾನಿ, ಟಿಕ್ಕ ಬಿರಿಯಾನಿ ಇತ್ತು, ಚೆನ್ನಾಗಿತ್ತು. ಉಡುಪಿ ಬಂದರೆ ಹೆಚ್ಚಾಗಿ ಕೆಮ್ಮಣ್ಣೊಮ್ಮೆ ಹೋಗಿ ಬರ್ತೀವಿ ನಾವು, ನಮಗೆ ತುಂಬ ಇಷ್ಟ ಆ ಪ್ಲೇಸ್. ಹಾಗೂ ಒಂದು ರೀಲ್ಸ್ ಎಲ್ಲ ಮಾಡಲಿಕ್ಕಿತ್ತು, ಹಾಗೆ ಬಂದ್ವಿ.
Hello guys,
Please subscribe to my YouTube channel.
we are under water,
We are under water over sky.
please help.
Oh, model and all tagging Monday for full ಚಟಿ ಚಟಿ ಸೋರಿ ಏ ಕಮ್ಮಿ ಕಮ್ಮಿ ಬಿಳ್ಳೆ ಪಾ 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 ಪಾ. ಅಜ್ಜರೇ ಒಣಸಂಡ ಹಾ ದಾದಾ ಕಜಿಬು. ಆತ ಬ್ರಿಡ್ಜ್ ಹಾಕಿ ಅದೈತೆ.
ಓಕೆ, ಇಲ್ಲಿ ಒಂದು ಫೋಟೋಸ್ ತೆಗೆದ್ವಿ, ಗ್ರೂಪ್ ಫೋಟೋ. ಹಾಗೂ ಕ್ಲಾರು ಅವನದೇ ಏನೋ ಫೋಟೋ ಎಲ್ಲ ತೆಗಿತಾ ಇದ್ದಾನೆ.
ರೂಟ್ ಗೈ ಫುಲೋಂ ಕಿ ಸೋಕಿ
बदल रही है आज जिंदगी की शाम जरा. ಬಾಯ್ ಬಾಯ್, ನೀವು ಮಾಡಿ.
ವೆದರ್ ತುಂಬ ಚೆನ್ನಾಗಿತ್ತು, ಆದರೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಪಾನಿ ಮೇ ಆಗ್ ಲಗಾಯಿ, ಆಗ್ ಲಗಿ ತೋ ದಿಲ್ ಕೋ, ದಿಲ್ ಕೋ ತೇರಿ ಯಾದ್.
ಸಾಂಗ್
I
ಹಾ,
I I I I I I I I
ಬೆದತೋದೆಂದ ಸ್ತ್ರೀ,
O I I I I.
ನೀನು ದೊಡ್ಡ ಸ್ತ್ರೀ.
ಸ್ತ್ರೀ ಎಲ್ಲಿದ್ದಾನೆ? ಇಲ್ಲಿ ಸ್ತ್ರೀ ಇಸ್ತ್ರಿ ಬಿಸ್ತ್ರಿ ಮಸ್ತ್ರಿ.
ಈಗ
ಈಗ ಮಳೆ ಹೋಗ್ಲಿ ಅಂದ್ರೆ ಈಗ ನಮ್ದು ಪ್ರಾಬ್ಲಮ್ ಅಲ್ಲ ಅದು. ನಾವು ಸೇತುವೆ ಮೇಲಿದ್ದೇವೆ ಅಲ್ಲ, ಆಚೆ ಈಚೆ ನೀರು, ಮಧ್ಯದಲ್ಲಿ ಸೇತುವೆ ಉಂಟಲ್ಲ.
ಹ್ಮ್
ಸೊ ಎಲ್ಲಿ ನೀರು ಇರ್ತದೆ ಉಂಟಲ್ಲ ಜಾಸ್ತಿ, ಅಲ್ಲಿ ಮಳೆ ಬರುದು ಸಹಜ.
ಅವ್ವಾ
ತುಂಬಾ ಮಳೆ ಬರ್ತೇನೆ
ಶಾಜಹಾನ್
ಹಾ ಹಾ
ಅದು ನಾನು ಹೇಳಿದೆ, ಅರ್ಥ ಆಗ್ಲಿಲ್ಲ. ಎಂತ ಮಾಡುದು,
ಯಾರಿಗೆ ನಿಂಗೇನಾ?
ನಿನ್ಗೆ ಅರ್ಥ ಆಗ್ಲಿಲ್ಲ ಅಲ್ಲ ನೀನ್ ಹೇಳಿದ್ದು.
ಬರುವಾಗ ವೆದರ್ ಚಂದ ಇತ್ತು, ಸೊ ಸೂಟ್ ಆಯ್ತು ಫೋಟೋ ತೆಗಿಲಿಕ್ಕೆಲ್ಲ. ಫೋಟೋ ತೆಗಿತೀವಿ, ಫೋಟೋ ಚಂದ ಬಂತು.
ಫೋಟೋ ನೀನು ಮಳೆಯಲ್ಲಿ ತೆಗಿಬೋದಿತ್ತು.
ಹೌದಾ? ರೀಲ್ ಕೂಡ ತೆಗಿಯುವ ಮಳೆಯಲ್ಲಿ ಬನ್ನಿ.
ರೀಲ್ ಬೇಡ, ನಾನು ರೆಡಿ.
ಆಗ್ತದೆ ಈಗ ನಿಲ್ತದೆ ಅದು, ಈಗ ಪಟ್ ಅಂತ ನಿಲ್ತದೆ.
ಆಗುದಿಲ್ಲ ಮನೆಯಲ್ಲಿ ತೆಲಿಗೆ. Rain, rain, go away. La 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 day.
Come again another day, rain rain.
Another day. Rain.
ಸ್ವಲ್ಪ ಮಿಸ್ ಮ್ಯಾಚ್ ಆಯ್ತು. ಅದು ಆಕ್ಚುಲಿ ಸಿಂಗ್ ಮಾಡ್ಬೇಕಿತ್ತು ಅದು.
ಹೌದು.
ಓ ಅದೆಂತ ಹಿಂದೆ ಎಂತದೋ ಇಣುಕ್ತಾ ಉಂಟು ಹಿಂದೆ.
ಎಂತ ಎಂತ
ಓ
ಲೇವ್
ಗೇಪ.
ಲೇವು
rain rain go away.
Rain go away. Na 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 na.
ಅಯ್ಯ ಪಪ್ಪ ಸಂಗತ come again ನಾನ come again another day.
Come again.
ನಾ ಬಾಕಿ ಸಮ ಕೂಡ ಇಷ್ಟ.
Clear how I wonder what you are.
Okay, ಈಗ ಇಲ್ಲಿ ಫುಲ್ ಮಳೆನೇ ಬರ್ತಾ ಉಂಟು. ನಾವು ಒಂದು ಫೋಟೋ ತೆಗಿಯೋಣ ಅದು ಇದು ಅಂತ ಎಣಿಸಿದ್ದು. ಒಂದು ಫೋಟೋ ಆಯ್ತು, ಗ್ರೂಪ್ ಫೋಟೋ. ಮತ್ತೆ ಈ ಒಂದೇ ಮಂಗಂದೆ ಇಡೀ ಫೋಟೋ ತೆಗಿತಾ ಇದ್ದ.
ಇವನು ಮಂಗನಿಂದ ಮಾನವ.
ಆ, ಎಲ್ಲಿ ನೋಡ್ತೀಯ ನಿನ್ಗೆ ಹೇಳುದು.
ಇಲ್ಲಿ ಜಾಪ.
ಹಾಗೆ ರೀಲ್ ಕೂಡ ಮಾಡ್ಲಿಕ್ಕಿತ್ತು ನಂದು ಮತ್ತೆ ಒಂದು, ಮತ್ತೆ ನಮ್ದು ಎಲ್ರದ್ದು ಒಂದು ಈಸಿ ಒಂದು ರೀಲ್, ಅದು ಕೂಡ ಆಗ್ಲಿಲ್ಲ. ಜೋರ್ ಮಳೆ ಸ್ಟಾರ್ಟ್ ಆಗಿದೆ. ಪಾಪ ನಮ್ ಜೊತೆ ಇನ್ನೂ ಒಂದು ಕಾರ್ ಇತ್ತು, ಅವರು ನಿಂತು ನಿಂತು ಹೋದ್ರು.
ಇಲ್ಲಿ ನಾನು ಮನೆ.
ನಮ್ ನಮ್ಮ ಪೇಷನ್ಸ್ ಅವರಿಗಿಂತ ಹೈ ಇದೆ, ಹಾಗೆ ನಾವು
ಆದ್ರೆ ನಾವು ನೆವರ್ ಗಿವ್ ಅಪ್.
ನಾವು ನಾಲ್ಕು ಗಂಟೆ ತನಕ ನಿಲ್ತೇವೆ, ಮತ್ತೆ
ನಿಂತಿದ್ದೇವೆ ಇನ್ನು ಕೂಡ.
ಎಷ್ಟು ಗಂಟೆ?
ಕೂಡ ನಿಲ್ಲುದಿಲ್ಲ ಅಂದ್ರೆ ಐದು ಗಂಟೆ ತನಕ ನಿಲ್ತೇವೆ, ಮತ್ತೆ ಕೂಡ ನಿಲ್ಲುದಿಲ್ಲ ಅಂದ್ರೆ ಆರು ಗಂಟೆ ತನಕ, ಮತ್ತೆ ನಿಲ್ಲುದಿಲ್ಲ ಅಂದ್ರೆ ಮನೆಗೆ ಹೋಗ್ತೇವೆ.
ನೀನು ಮಾತ್ರ ನಿಂತಿದ್ದೆ. ಮತ್ತೆ ನಿಂಗೆ ಬಿಟ್ಟು ಹೋಗುದು ನಾವು.
ಹೌದು, ಇಲ್ಲೇ ನಿಲ್ಲು ಅಂತ ಹೇಳಿ. ಹಾಗೆ
ನೀನೊಬ್ಬನೇ ಮಾಡ್ಕೊಂಡು ಬಾ.
ಹ್ಮ್
ನಾ
ಹಾಗೆ ನೋಡಿ, ನಾಲ್ಕು ಕಡೆಯಿಂದ ಕೂಡ ನೀರು ಬೀಳ್ತಾ ಉಂಟು. ಹಾಗೂ ಸೈಡಲ್ಲಿ ಕೂಡ ನೀರು, ಆ ಸೈಡ್ ಕೂಡ ನೀರು, ಮಧ್ಯೆ ಬ್ರಿಡ್ಜ್ ಅಲ್ಲಿ ನಾವು ನಿಂತಿದ್ದೇವೆ. ಯಾವ ಧೈರ್ಯದಲ್ಲಿ ನಿಂತಿದ್ದೀವಿ ನಮ್ಗೆ ಗೊತ್ತಿಲ್ಲ.
ಹ್ಮ್
ನಾನು ವೀಣುಗೆ ಹೇಳಿದೆ ಬ್ರಿಡ್ಜ್ ಗಟ್ಟಿ ಉಂಟಲ್ಲ ಅಂತ ಹೇಳಿ.
ಹ್ಮ್
ಹಾಗೆ ಈಗ ಕೂತ್ಕೊಂಡು ಕೂತ್ಕೊಂಡು ಬೋರ್ ಆಗುತ್ತಲ್ಲ, ಒಂದು ಗೇಮ್ ಆಟ ಆಡೋಣ ಅಂತ ಹೇಳಿ.
ಹ್ಮ್
ಇದು ಹೆಸರು
ಹೆಸರು ಕಾಳುದ ಪದಾರ್ಥ.
ಹೆಸರು ಹೇಳಿ. ಲೆಟರ್ ಆಲ್ಫಾಬೆಟ್ಟಿಗೆ ಒಂದೊಂದು ಹೆಸರು ಹೇಳುದು, ಯಾವ ಆಲ್ಫಾಬೆಟ್ ಸಿಗ್ತದೆ ಅದ್ರದ್ದು ಹೆಸರು ಹೇಳುದು.
ಅಲ್ಲ, ಹಾ ಹೆಸರು, ಹಾ ಹಾಗೆ ಹೆಸರು ರೆಡಿ.
ಸ್ಟಾರ್ಟ್.
ಪಜ್ಜುಯಿಂದ ಸ್ಟಾರ್ಟ್. ಪಜ್ಜು ಹೇಳು.
ಫಸ್ಟಿಗೆಲ್ಲ ಪಜ್ಜು.
ಸ
ನಿಶಲ್.
ವಾ ವಾ, ರೀಶಲ್ ಅಂತೆ ಪದ್ಯದು.
ಯಾರು ಯಾರು?
ರೀಶಲ್ಗೆ.
ಲೀಶಲ್ ಲೀಶಲ್.
ಲೀಶಲ್.
ಯಾರಂತ ಹುಡುಕ್ಬೇಕು ನಾವು.
ಎಲ್ ಎಲ್.
ನೆಕ್ಸ್ಟ್ ಯಾರು?
ಲೆರಡು.
ಲಾ ಲಾತ್.
ಲನೀಶಾ.
ಎಂತ ಹೆಸರು ಹೇಳ್ತಾರೆ ಅದೊಂದು?
ಲಾವಿಶ್ ಲಾವಿಶ್.
ಲಲಿಶಾ ಅಂತೆ.
ವಿನೋದ್, ನೀ ಹೇಳಲಿಕ್ಕಿಲ್ಲ.
ಆ,
ಆ.
ಶಾ ಶಾ.
ಶಾ.
ಆ.
ಲಲಿಶಾ.
ಆ.
ಶಾ ಶಾರೆ.
ಆ ಲಾಸ್ಟ್
ಲಲ್- ಲಲಿಶಾ ಶಾ.
ಕಾ ಶಾ.
ಶಾಂತಿ.
ಶಾಂತಿ. ತಿ ತಿಮ್ಮಪ್ಪ.
ನೀನು.
ಫಕ್ರುದ್ದೀನ್.
ಕೃತಿಯ.
ದಿನ್ the.
ನಾ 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 ನಾ.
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 ವಿನು.
ವಿನೀಚ ಬಾ.
ನಾನಿ.
ನಾನಿ ನಾನಿ
ನಾನೇ.
ನಾನಿ.
ನಾನಿ.
ನಾನಿ ನನ್ಗ ನಿಸರ್ಗ.
ನಿಸರ್ಗ.
ಪಜ್ಜು.
ನಿಸರ್ಗಧಾಮ.
ಗ.
ಗ ಗ.
ಗಗನ.
ಗಗನ. ಓ.
ಜಡವಾನ್ ಜಿಂದೆ.
ಗಗನಕ್ಕ.
ನಾ.
ನಾಗಿ.
ಆ.
ನಂದೇಶ್.
ಮೇಲೆ ಗ ಹೇಳಿದೆ.
ಆ?
ನಂದೇಶ್.
ನಂದೇಶ್.
ಶಾ. ಎಂತ ಶಾ ಇದು?
ನಂದೇಶ.
ಶಾ. ಶಾಮಿಲ್.
ಶಾಮಿಲ್. ಲಾ.
ಶಾಮಿಲ್.
ಲಂಡಿಸ್.
ವಿಡಿಯೋ ವಿಡಿಯೋ
ಎಂತ ಎಂತ ಹೇಳ್ತಾರೆ?
ಕಟ್ಟಿಲ್ಲ.
ಕಟ್ಟಿಲ್ಲ ಎಂತ ಸಹ ಕ್ಲಾರೋ.
ಲಾ ಅಲ್ಲ. ಲಲಿತಾ.
ಲಲಿತಾ. ತ ತ ತ ತ ತುಕಾರಾಮ್.
ಮ.
ಮಾ ಮಾ ವಿನು.
ಮಹೇಶ್.
ಶ- ಶಂಕರ.
ರಾರೆ.
ಅಯ್ಯೋ ಪೆಟ್ಟುಗಳು.
ಚಡ್ವಾ ಅಂತ ಸಾಹೇಬ. ರೇಷ್ಮಾ.
ರೇಷ್ಮಾ, ಓಕೆ.
ಮ ಮ.
ಮಾಗಿ.
ಹ್ಮ್.
ಮಮತಾ.
ಮಮತಾ.
ತಾ.
ಹೇಳಿದೆ ಹೇಳಿಕ್ಕಿಲ್ಲ. ತಂಗಬಲಿಯ?
ಬಳ್ಳಿ.
ತಂಗಬಲಿ.
ಲಿಂಗಮಲ್ಲಿ.
ಎಂತ ಲಿಂಗಬಲಿ?
ಲಿಂಗ ಮಲ್ಲಿಗೆ.
ಲಿಂಗಮರಿ. ಲಂಗಮರಿ. ಅವಾಗ
ಲಾಗೆ.
ಹಾ.
ಲಾ ಒಂದು ಹೆಸರುಂಟು.
ರಾಯ್ ತುಕಾಕ್ ದೋರ್ತೆ ನೆಕ್ಸ್ಟ್ ತೂ ಸಾಂಗ್ರೆ.
ಲಾವಣ್ಯ.
ಹಾ.
ಯಾ.
ಯಾ ಯಾ ಯಾ.
ಯಾ.
ಯಾ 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 ಯಾ. कोण रे या? ಯಶವಂತ್.
ಯಶವಂತ ವಿನೋದ.
ತಂಗಬಲಿ.
ಔಟ್. ಈಗ ವಿನುಗೆ ಒಂದು ಸಾಂಗ್ ಆಡ್ಲಿಕ್ಕೆ.
ರೂಲ್ ಹೇಳಿಲ್ಲ, ರೂಲ್ ಹೇಳಿಲ್ಲ.
ರೂಲ್ ಇಲ್ಲ, ಅದೆಲ್ಲ ಉಂಟೆ.
ವಿನು, ಗೇಮ್ ಹಾಗೇನೆ.
ಹಾ, ಈಗ ಸಾಂಗ್ ಸಾಂಗ್ ಹೇಳು.
ಸಾಂಗ್ ಹೇಳು, ಸಾಂಗ್ ಹೇಳು ಬೇಗ.
ಸಾಂಗ್ ಹೇಳು.
ತಾನೇ ದುಸರೆ ಮುಳ್ಳೆ ಸೇಮ್ ನಾವು ಸಂಗ್ಲೆ.
ಸೇಮ್ ದುಸರೆ ಮಳ್ಳ.
ಬೇಗ.
ಸಾಂಗ್ ಯಾವ್ದಾದ್ರು ಒಂದು ಹೇಳು.
ಯಾವ
One of the girls.
ಯಾವ ಲೆಟರ್ ಸಿಕ್ಕಿದ್ದು?
ಬೇಡ ಬೇಡ, ಸಿಂಗ್ ಮಾಡ್ಲಿ.
ಹಾ, ಹೇಳು.
ತಗನಿ
ತೇಜಿದನು.
ಹಾ,
ಆಗ.
One of the girls Jenny Leavitt, the idol episode music from H B O.
ಓ ಇಲ್ಲ.
ತಾತ.
ತನುಜ.
ಜಾಪ ಹೇಳ ಜಾಪ.
ಜ.
ಜಾಗೆ.
ಶಮಂತ.
ಜಗದೀಶ್.
ಜಗದೀಶ.
ಶುಗೆ ಶಾಗೆ.
ಶಾ.
ಶ್ರಾವಣ್ಯ.
ಹ್ಮ್.
ನಾ ನಾನು ಹೇಳೋದು.
ಯಾ ಯಾ ನ್ಯಾ.
ಯಾ ಯಾ ಯಾ.
ಯಾ. ಯುಕ್ತ.
ತರುಣ್.
ನಾ ನವೀನ್.
ನಾಗೇಶ್.
ನಾಗೇಶ.
ಶಾ ಶ್ರೀದೇವಿ.
ಇ ವೀಣ.
ಶ್ರೀದೇವಿ. ಹಾ. ವಿವಿತಾ. ಅದೇ ಯಾವ್ದು ಹೆಸರು ವಿವಿತಾ?
ಇರೋದೆಲ್ಲ ಗರ್ಲ್ ಫ್ರೆಂಡ್ಸ್.
ತರುಣ್.
ತರುಣ್ ಜಾಲೆ.
ತರುಣ್ ಆಯ್ತು.
ಆಯ್ತಾ?
ಹಾ, singer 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 singer.
ಸುರ್ಗ. ಓ
ಓ ಬೆಟ್ಟಾಜಿ.
ಹಾ.
ಅರೆ ಓ ಬಾಬೂಜಿ,
ಕಿಸ್ಮತ್ ಕಿ ಹವಾ ಕಭಿ ಗರಂ.
ಅವನು ಸುಮ್ಮನೆ ಇದ್ದಾನೆ.
ಕಭಿ ನರಂ.
ಹಾ.
ಕಭಿ ಗರಂ.
ಕಭಿ ಗರಮ ನರಮ ನರಮ ಗರಮ ಗರಮ
ಗರಮ ಗರಮ ನರಮ ಗರಮ ನರಮ ನರಮ.
ಅದ ನೆಕ್ಸ್ಟ್ ನೆಕ್ಸ್ಟ್.
ತಾ ತಾನೆ.
ತ್ರಿಷಾ.
ತ್ರಿಷಾ.
ಶಂಭುಲಿಂಗ.
ಗಣಪತಿ ಗಣಪತಿ.
ಗಣಪತಿ.
ತ.
ತಿ ತಿ ವಿನುತ ತಾ ತಿ ತು ತೌ.
ನಾದೆಲ್ಲ ಸಾಂಗ್ ರೆಡಿಯಾ?
ಪೂರಸ ಮುಸ್ತ.
ತ್ರಿಶಾಂತ್.
ತುಕಾರಾಮ್ झालाय.
ತುಕಾರಾಮ್.
ತುಕಾರಾಮ್ झाला.
ಸಿಂಗರ್.
ए, झाला इसारले. झाला इसारले रे. उसरे.
Singer
ನಾನು ಹೇಳಿಲ್ಲ, झाला इसारले.
सिंगर तू सुरू कर तिथले.
ಡೋಂಗಿ ತೋ.
आले तुकाराम चांगले ना.
ನೀನೋ ದೇನೋ ಸಿಂಗರ್.
ಹ್ಮ್. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ನನ್ನ ಜೀವನ,
ನೀನಾದೇನಾ
ನೀನಾದೇನಾ
ನನ್ನೊಂದಿಗೆ
ಈ ಜೀವನ. ಆ.
ಬಂದ ಸಬ್ಸ್ಕ್ರೈಬರ್ ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗೋದಿದ್ರೆ ಸಾಕು ಮಾರ್ರೆ. ನಮ್ಮ ಸಿಂಗಿಂಗ್ ಕೇಳಿ.
ಹಾ, ಯು- ಎಂತ?
ಜಾಪ ಎಂತ ಹಿಂಚೆ ಬಾಯ್ ಲಾಸ್ಟ್ ಸಂಗಡಿ.
ತೂ ತೂ.
ಅವನೊಂದು.
Tick tick one.
ಅನೇ ಅಂತ.
Tick tick two. Tick tick three. Tick tick four. Tick tick five.
Song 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 song.
Song. I'm sorry, don't leave me. I wanna be with you.
ಸಿಕ್ಕರೆ ಏ ದೇವ ಲೈನ್ ಹಿಂದಿ ಹಿಂದಿಯಾ?
ಹಾ, ಹಂದಿ ಹಿಂದಿ ಆಡ್ತಾನೆ.
ಹಾ, ಹಿಂದಿ ಸಾಂಗ್, ನನ್ನ ಕನ್ನಡ ಸಾಂಗ್. ಕನ್ನಡ ಹೇಳು, ಕನ್ನಡ.
ಕನ್ನಡ ಕನ್ನಡ
ಆ ಹಿಂದಿ ಅರೆ ಸಂಗ್ರೆ.
ಹಿಂದಿ.
ನೋಡಿ ನೋಡಿ, ಕನ್ನಡ ಭಾಷೆದ ಇದೇ ಇಲ್ಲ ಅವನಿಗೆ, ಅಭಿಮಾನನೇ ಇಲ್ಲ. ಕನ್ನಡ ನಾಡ ಹುಟ್ಟಬೇಕು,
ಹುಟ್ಟಿದರೆ ಕನ್ನಡ ನಾಡಲ್ಲುಟ್ಟಬೇಕು,
ಹಾ ಹಾ ಮುಟ್ಟಿ ಎಂತ ಹೇಳು.
ಮೆಟ್ಟಿದರೆ ಕನ್ನಡ,
ಬದುಕಿದು ಜಟಕ ಬಂಡಿ.
ಬದುಕಿದು ಜಟಕ,
ಎಂತ
ಅದು ಕಷ್ಟ ನಿಂಗೆ.
ಬದುಕಿದು ಜಟಕ ಬಂಡಿ,
ನೀನ್ ಆಡಿದ್ಯಾ? ನಾನು ಆಡಿದ್ರಾ? ವಿಧು ವಿಧಿಯೋಡಿಸುವ ಬಂಡಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ.
ಓಡಿಸುವ ಬಂಡಿ. ಸಮಾಗಿ ನಿಮಗೆ ರಂಜು ಮೊರೆಯೋದು ಇದು ದಡ ಸೇರಿಸ್ ದಡ ಸೇರಿಸುವ ಬಂಡಿ ರೇ.
ತಪ್ಪಾದ್ರೆ ಕ್ಷಮಿಸಿ. ಕಲಂಗಿಯ ಎಂತದ್ದು ಉಂಟದು. ಟ್ರೈ ಮಾಡ್ತೇವೆ, ಟ್ರೈ ಮಾಡ್ತೇವೆ.
ಬದುಕಿದು ಜಟಕ ಬಂಡಿ ಇದು. ಶ್ಯಾ.
ಕ್ಯಾಮ್ರಾ ಬರುವಾಗ ಎಲ್ಲ ಸ್ಟಾಪ್ ಆಗ್ತದೆ.
ಏನ?
ಆ ನೀನ್ ಸಾಂಗ್ ಸಿಂಗ್ ಮಾಡ.
ಒಳ್ಳೆಯ
झुके तेरी पलकों में मर जाए मुझे पना, आंसू गिरे पलके झुके ಇರ್ಲೇ.
ಹಾ ಹೇಳಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ಇದು ವಿಧಿ ಅಲಾಡಿಸುವ ಬಂಡಿ. Yeah, very good.
ಯಪ್ಪ, ಈಗ ಹೇಳ.
ಇವಾಗ ಇಲ್ಲಿ ಪಣಂಬೂರು ಬೀಚ್ ಹತ್ರ ಬಂದಿದ್ದೀವಿ. ಬೀಚಲ್ಲಿ ಆಟ ಆಡ್ಲಿಕ್ಕೆಲ್ಲ, ಬೀಚಲ್ಲಿ ಈಗ ಆಟ ಆಡ್ಲಿಕ್ಕೆಲ್ಲ ಬಿಡುದಿಲ್ಲ.
ಮೀನ್ ನೋಡ್ಲಿಕ್ಕೆ.
ಮೀನು ಉಂಟಾ ಅಂತ ಹೇಳಿ ನೋಡ್ಲಿಕ್ಕೆ ಡ್ಯಾಡಿ ದೊಡ್ಡ ಬಕೆಟ್ ಕೊಟ್ಟು ಕಳಿಸಿದ್ದಾರೆ.
ಈಗ ಡ್ಯಾಡಿಯನ್ನು ಹ್ಯಾಪಿ ಮಾಡ್ಬೇಕು.
ಸಿಕ್ಕಿದ್ರೆ ಆಯ್ತು, ನೋಡ್ಬೇಕು. ಗಾಡಿ ಎಲ್ಲ ನಿಂತಿದೆ ಸುಮಾರು.
ಅದು ಆಡ್ಲಿಕ್ಕೆ ನಿಂತ
ಅಲ್ಲ, ಆಡ್ಲಿಕ್ಕೆ ಬಿಡಲ್ಲ ಈಗ, ಕ್ಲೋಸ್ ಇರುತ್ತೆ.
ಆಡ್ಲಿಕ್ಕಿಲ್ಲವೇ?
ನಾನು ಇವತ್ತು ಮೀಟಪ್ ಇಟ್ಟಿದ್ದೇನೆ. ಎಷ್ಟು ಜನ ಮೀಟ್ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ ನೋಡಿ.
ಎಲ್ಲರೂ ಟಿಕೆಟ್ ಟಿಕೆಟ್ ತಗೊಳ್ಳಿಕ್ಕೆ ಹೋಗಿದ್ದಾರೆ.
ತುಂಬಾ ಜನ ಇದ್ದಾರೆ.
ನೋಡಿ ನೋಡಿ, ಮೀಟಪ್ ಮೀಟಪ್ ಮೀಟಪ್.
ತೆಗ್ದು ಮತ್ತೆ ಇಲ್ಲಿ ಬರ್ಲಿಕ್ಕೆ ಸ್ಪೆಷಲ್ ಮೀಟ್ ಅಲ್ಲ.
ಬನ್ನಿ ಬನ್ನಿ ಬನ್ನಿ, ಒಂದೊಂದು photo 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 ಒಂದೊಂದು
Panambur meetup.
ಒಂದು ಫೋಟೋಗೆ ಹತ್ತು ರೂಪಾಯಿ. ಕಮ್ಮಿ ಆಯ್ತಾ? ಜಾಸ್ತಿ ಮಾಡು.
ಸಾಕು, ಒಂದು ಫೋಟೋ ಹತ್ತು ರೂಪಾಯಿ.
ಸಾಕಾ? ಒಂದು ಹೋದ್ರೆ ಹತ್ತು ರೂಪಾಯಿ ಜಾಸ್ತಿ ಅಲ್ಲತ್ತ.
ಮೀನು ತುಂಬಾ ಉಂಟು, ಆದ್ರೆ ಫುಲ್ ರಶ್ ಕೂಡ ಉಂಟು, ಹಾಗೂ ಸ್ವಲ್ಪ ರೇಟ್ ಜಾಸ್ತಿ, ಯಾಕಂದ್ರೆ
ಜಾಸ್ತಿ.
ಬಟ್ಲೆ ಮುಸಾಯಿ.
ಜನ ಇದ್ದಾರಲ್ಲ ತುಂಬಾ. ಹಾಗೆ ಪರವಾಗಿಲ್ಲ, ಉಂಟು, ಚೆನ್ನಾಗಿದೆ ಮೀನೆಲ್ಲ, ಫ್ರೆಶ್ ಫ್ರೆಶ್ ಇದೆ. ಬರ್ಬೋದು ನೀವು ತಕೊಂಡೋಗ್ಲಿಕ್ಕೆ. ನಮಗೆ ಅಂದ್ರೆ ಸ್ವಲ್ಪ ದೊಡ್ಡದು ಬೇಕಿತ್ತು, ಕೆಲವು ಬಂಗಡೆ ಸ್ವಲ್ಪ ಸಣ್ಣದುಂಟು, ಹಾಗಾಗಿ ನಾನು ಮತ್ತೆ ಪ್ರಾನ್ಸ್ ಎಲ್ಲ ದೊಡ್ಡ ದೊಡ್ಡದಿತ್ತು, ಚೆನ್ನಾಗಿದೆ.
ಶವರ್ಮ ನಮಗೆ ಕ್ಲಾರು ಲೆಕ್ಕದಲ್ಲಿ.
ಅವನಿಗೆಲ್ಲ ಜಾಪನಿಗೆಲ್ಲ. ಏ ಕೊಡ.
ಪಜ್ಜು ಕೂಡ ಶವರ್ಮ ಕೊಟ್ಟಿದ್ದೀವಿ, ಏನೂ ಕೊಡಲಿಲ್ಲ ಅಂತ ಎನಿಸ್ಬೇಡಿ. ಓಕೆ, ಈಗ ಸೀದಾ ಮನೆಗೆ.
ಬ್ಲಡ್ ಫ್ಲೋ
ಪಾಯ್ರೆ ಪಾಯ್ರೆ.
ಈ ಕಾಲಿಗ
ಪಾಪ ಬಿಟ್ರ.
ಸರಿ.
ಸುಮ್ಮನೆ ಕೂತ್ಕೋ ಸ್ವಲ್ಪ.
ಸ್ವಲ್ಪ ಇದು ಮಾಡುವ, ಸ್ಕ್ರಾಚ್ ಮಾಡುವ. ಯಾವುದು?
ಓಕೆ ಓಕೆ ಇವತ್ತು ಅಂದರೆ ನಮ್ಮದು ಹಂಡ್ರೆಡ್ ಕೆ ಆಗಿತ್ತಲ್ವ ನಿನ್ನೆ, ಆ ಲೆಕ್ಕದಲ್ಲಿ ನಿನ್ನೆನೇ ಇದು ಮಾಡಲಿಕ್ಕಿತ್ತು. ಆದರೆ ಮತ್ತೆ ಲಾಸ್ಟಿಗೆ ಎಲ್ರದ್ದು ಹೊಟ್ಟೆ ಫುಲ್ಲಾಗಿ ಬೇಡ ಬೇಡ ಊಟ ಮಾಡ್ಲಿಕ್ಕೆ ಉಂಟಂತ ಹೇಳಿದರು. ಹಾಗೆ
ಅವ್ನು ಯಾಕೆ ಆಗ್ತದೆ ಅಷ್ಟು ನಾಳೆ?
ಹಾಗೆ ಮತ್ತೆ ನಾವು ಇವತ್ತು ಅದಕ್ಕೆ ಮಾಡಿದ್ದು. ನಿನ್ನೆ ಮಾಡಿ ಇಟ್ಟಿದ್ದು ನಿಜವಾಗ್ಲೂ. ಗಡ್ಬಡ್ ಗಡ್ಬಡ್ ಕ್ಲಾರೋ.
ನನ್ನ ಹೊಟ್ಟೆ ಫುಲ್ ಆಗ್ಲಿಲ್ಲ, ನಾನು ಹೇಳಿಲ್ಲ ಬೇಡ ಅಂತ.
ನಾನು ಕೇಳಿದೆ ಕ್ಲಾರಿಗೆ, ತಿಂತೀರಾ ಈಗ ಬೇಡವಾ ಅಂತ ಹೇಳಿ. ಅದಕ್ಕೆ ಬೇಡ ನಾಳೆ ಮಾಡೋಣ ಅಂತ ಹೇಳಿದ. ಮತ್ತೆ ಸುಮ್ಮನೆ ಆದೆ. ಹೇಳಲಿಲ್ವಾ ನೀನು?
ಐಸ್ ಕ್ರೀಮ್ ಐಸ್ ಕ್ರೀಮ್ ತಾ.
ಓಕೆ, ಇವತ್ತು ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಹಂಡ್ರೆಡ್ ಕೆ ಕೂಡ ಆಯಿತು. ತುಂಬ thank you ನಿಮಗೆ. ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ, ಅಂದರೆ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ನಾನು ನಾಳೆ ಸಿಗ್ತೀನಿ ಒಳ್ಳೆ ವ್ಲಾಗೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.